ಕದ್ರಿ ಉದ್ಯಾನವನದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತಿ ಎತ್ತರವಾದ ಎಪ್ಪತ್ತೈದು ಮೀಟರ್ ಉದ್ದದ ಧ್ವಜಸ್ತಂಭದ ಉದ್ಘಾಟನಾ ಸಮಾರಂಭ ನಡೆಯಿತು. ಧ್ವಜಸ್ತಂಭವನ್ನ ಗಣ್ಯರು ಲೋಕಾರ್ಪಣೆಗೊಳಿಸಿದ್ದಾರೆ. ಬಳಿಕ ಶಾಸಕ ವೇದವ್ಯಾಸ್ ಕಾಮತ್ ಅವರು ಮಾತನಾಡಿ, ಕದ್ರಿ ಪಾರ್ಕ್ ದಿನನಿತ್ಯ ಸಾವಿರಾರು ಜನರು ಬರಬೇಕು ಎಂಬ ನಿಟ್ಟಿನಲ್ಲಿ ಬೇರೆ ಬೇರೆ ರೀತಿಯ ಅಭಿವೃದ್ಧಿಗಳನ್ನ ಪಾರ್ಕ್ನಲ್ಲಿ ಮಾಡಲಾಗಿದೆ. ಇದೀಗ ಬಹಳ ವಿಶೇಷವಾದ ಕೊಡುಗೆಯನ್ನ ಕೈಗೆತ್ತಿಕೊಂಡು ಲೋಕಾರ್ಪಣೆ ಮಾಡಿರುವ ಮಂಗಳೂರಿನ ಮಹಾಪೌರರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ಅಂತ ಹೇಳುವಂಥದ್ದು ಬಹಳ ಪುರಾತನವಾದಂಥ ಪಾರ್ಕ್. ಎಷ್ಟು ಜನರಿಗೆ ಗೊತ್ತುಂಟು ಗೊತ್ತಿಲ್ಲ ಅಂತ ನನಗೆ ಗೊತ್ತಿಲ್ಲ. ಕೇವಲ ಸಾಮಾನ್ಯವಾದಂಥ ಪಾರ್ಕ್ ಅಲ್ಲ ಇದು. ರಾಷ್ಟ್ರೀಯ ಮಟ್ಟದಲ್ಲಿ ಪಾರ್ಕ್ ಆಕ್ಟ್ನಲ್ಲಿ ಇರುವಂಥ ಪಾರ್ಕ್ ಇದು. ಪಾರ್ಕ್ ಆಕ್ಟ್ನಲ್ಲಿ ಬರುವಂಥ ಪಾರ್ಕ್ಗಳನ್ನು ಬದಲಾವಣೆ ಮಾಡಲಿಕ್ಕೆ, ಸ್ವಲ್ಪ ಆಚೆ ಈಚೆ ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಇವನ್ ಕ್ಯಾಬಿನೆಟ್ ಸಚಿವಾಲಯದಲ್ಲಿ ಕೂಡ ಅದನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಡೀ ರಾಜ್ಯದಲ್ಲೇ ಕೆಲವೇ ಕೆಲವು ಪಾರ್ಕ್ ಆಕ್ಟ್ನಲ್ಲಿ ಒಳಗೊಂಡಂಥ ಪಾರ್ಕ್ಗಳಿದ್ದು ಅದರಲ್ಲಿ ಒಂದು ಮಂಗಳೂರಿನ ಈ ಪಾರ್ಕ್. ಹಾಗಾಗಿ ಈ ಪಾರ್ಕಿನ ಒಳಗಡೆ ಒಂದು ಬಹಳ ದೊಡ್ಡ ರೀತಿಯಲ್ಲಿ ದೇಶಭಕ್ತಿ ಉದ್ದೀಪನ ಆಗಬೇಕು, ದಿನನಿತ್ಯ ಸಾವಿರಾರು ಜನರು ಬರುವಂತಾಗಬೇಕು ಅಂತ ಹೇಳೋ ಕಾರಣ ಬೇರೆ ಬೇರೆ ಬದಲಾವಣೆಗಳನ್ನ ಇವತ್ತು ವಿಶೇಷವಾಗಿ ಕೈಗೆತ್ತಿಕೊಳ್ಳುವಂತ ಕಾರ್ಯ.
ಫ್ಲಾಗ್ ಪೋಸ್ಟಿನ ಒಂದು ಉದ್ಘಾಟನಾ ಕಾರ್ಯಕ್ರಮ. ನಾನು ಕಳೆದ ಇಪ್ಪತ್ತು ವರ್ಷದಿಂದ ಈ ಒಂದು ಕದ್ರಿ ಪಾರ್ಕಲ್ಲಿ ಬೆಳಿಗ್ಗೆ ಐದರಿಂದ ಆರು ಗಂಟೆ ತನಕ ನಿತ್ಯ ನಿರಂತರವಾಗಿ ವಾಕ್ ಮಾಡ್ತಾ ಇದ್ದೇನೆ. ಹಾಗಾಗಿ ನಮ್ಮೊಂದಿಗೆ ದೊಡ್ಡ ತಂಡ ಇವತ್ತು ಈ ಒಂದು ವಾಕ್ ಮಾಡುವುದರ ಮುಖಾಂತರ ಕದ್ರಿ ಪಾರ್ಕ್ ವಾಕರ್ಸ್ ಗ್ರೂಪ್ ಇದೆ, ಇನ್ನು ಕದ್ರಿ ವಾಕರ್ಸ್ ಅಂತ ಇನ್ನೊಂದು ಗ್ರೂಪ್ ಇದೆ. ಹಾಗೇನೆ ಹತ್ತಾರು ಜನ ನಿತ್ಯ ನಿರಂತರವಾಗಿ ನಾವು ಇಲ್ಲಿ ವಾಕ್ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ವಾಕಿಂಗ್ ಫ್ರೆಂಡ್ಸ್ ಎಲ್ಲರೂ ಕೂಡ ಪ್ರಾರಂಭದಲ್ಲಿ ಮೇಯರ್ ಆದಂತಹ ಸಂದರ್ಭದಲ್ಲಿ ಇಲ್ಲಿ ಬೆಳಕಿನ ಅವ್ಯವಸ್ಥೆ ಇತ್ತು. ಹಾಗಾಗಿ ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕೆಂಬುದಾಗಿ ಎಲ್ಲರ ಆಗ್ರಹದ ಮೇರೆಗೆ ಮೇಯರಾದ ಹದಿನೈದು ದಿನದ ಒಳಗೆ ಇಲ್ಲಿ ಒಂದು ಎಲ್ಲ ಪೋಲ್ ಹಾಕಿ ಸುಮಾರು ಮೂವತ್ತ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಬೆಳಕಿನ ವಿದ್ಯುತ್ತಿನ ಬೆಳಕಿನ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂತಹ ಕೆಲಸ ಆ ಸಂದರ್ಭದಲ್ಲಿ ಆಗಿದೆ.